ಎಲ್ಲರಿಗೂ ನಮಸ್ಕಾರ. ಇವತ್ತು ಎರಡನೇ ಟೈಪ ಒಂದು ಅವಲಕ್ಕಿ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಇವತ್ತು ಡಿಲಕ್ಸ್ ಅವಲಕ್ಕಿಯಿಂದ ಅವಲಕ್ಕಿ ಚೂಡ ಹೆಂಗೆ ಮಾಡೋದು ಅಂತೇಳಿ ನಾ ತೋರ್ಸಾವದೀನಿ. ಅದಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡಿಯೋದ ಮರಿಬೇಡ್ರಿ. ಈಗ ನಾವು ಒಗ್ಗರಣೆ ಸ್ಟಾರ್ಟ್ ಮಾಡಿಬಿಡೋಣ. ಅಲ್ಲೇ ನಿಮಗೆಲ್ಲ ಇಂಗ್ರೀಡಿಯೆಂಟ್ಸ ಡೈರೆಕ್ಟಾಗಿ ತೋರಿಸ್ಕೊತ ಹೋಗ್ತೀನಿ. ಈಗ ಒಂದು ದೊಡ್ಡ ಕಡಾಯಿ ಇಟ್ಕೊಂಡು ಅದರೊಳಗೆ ಒಂದು ಎರಡು ಚಮಚೆ ನಾವು ಎಣ್ಣೆ ಹಾಕೀವಿ.
ಹಾಕೊಂಡು ಹಾಕ.
ಎಣ್ಣೆ ಕಾದ ಕೂಡಲೇ ಮೆಣಸಿನಕಾಯಿ ಅಡ್ಡಡ್ಡ ಸೀಳಿಟ್ಕೊಂಡಿವ್ರಿ.
ಜರ ಒಂದ್ ಜರ ಕೈ ಆಡ್ಸು, ಒಂದ್ ಒಂದ್ ಜರ ಕೈ ಆಡ್ಸ.
ಅಡ್ಡಡ್ಡ ಸೀಳಿದ ಮೆಣಸಿನಕಾಯಿ ಹಿಂಗೆ ಹಾಕಿ ಚಲೋದಂಗೆ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಅವನ್ನ ಹುರ್ಕೊಂಬಿಡೋದ್ರಿ.
ಹಾಕಿ, ಕೊಬ್ಬರಿ ಹಾಕಿ.
ಎಣ್ಣೆ ಒಳಗೆ ಹುರಿತಂದ್ರೆ ಅದು ಹಸಿ ವಾಸನೆ ಎಲ್ಲ ಹೊಕ್ಕತಿ, ಮತ್ತು ಆ ಹಸಿ ಮೆಣಸಿನಕಾಯ್ದ ಫ್ಲೇವರ ಭಾಳ ಚಲೋ ಕೊಡ್ತೈತಿ. ಈಗ ನಾವು ಒಣ ಕೊಬ್ಬರಿನ ಉದ್ದುದ್ದ ಪಾಪಡಿ ಥರ ಅಂದ್ರೆ ಸ್ಲೈಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿವಿ. ಹಿಂಗೆ ಉದ್ದುದ್ದ ತೆಳ್ಳಗೆ ಕಟ್ ಮಾಡಿ ಇಟ್ಕೊಂಡ್ರೆ ಕೊಬ್ಬರಿ ಭಾಳ ಚಲೋ ಆಗ್ತೈತಿ. ಈಗ ನಾವು ಒಂದು ವಾಟಿ ಶೇಂಗಾ ಕಾಳು ಹಾಕೀವ್ರಿ. ಶೇಂಗಾ ಕಾಳು ಹೆಂಗೆ ಹುರಿಬೇಕಪ್ಪ ಅಂದ್ರೆ ಮ್ಯಾಲಿನ ಸಿಪ್ಪೆ ಎಲ್ಲ ಚಟಪಟ ಅಂತೇಳಿ ಸಿಡಿಬೇಕು. ಅಂದ್ರೆ ಬಾಯಾಗ ತಿನ್ನಾಕ ಕರ್ರಮ್ ಕುರ್ರಮ್ ಅಂತೇಳಿ ಮಸ್ತ್ ಬರ್ತಾವವ. ಈಗ ಒಂದು ವಾಟಿ ಪುಟಾಣಿ ಹಾಕಿವ್ರಿ ನಾವು. ಪುಟಾಣಿ ಶೇಂಗಾ ಕಾಳು ಇತ್ತಂದ್ರೆ ಆ ಚೂಡಾದ ರುಚಿನ ಬೇರೆ ರೀ. ಹಿಂಗೆ ಚೂಡ ಮಾಡ್ಬೇಕಾದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಕತಿ. ಮನೆ ಮಂದೆಲ್ಲ ಭಾಳ ಇಷ್ಟಪಟ್ಟು ತಿಂತಾರ.
ಹ್ಞೂ ಹಾಕಿ ಬಿಡ.
ನೀವು ಪ್ರವಾಸಕ್ಕೆ ಹೋಗ್ಬೇಕಾದ್ರೆ ಈ ಚೂಡಾನು ಒಯ್ಬೋದು.
ಕರಿಬೇವು, ಕೊತ್ತಂಬರಿ ಹಾಕಿ ಮಾಡಕ್ಕೆ ಜರ ಮಾಡು.
ನಿಮಗೆ ಮೊನ್ನಿನ ದಿವಸ ಒಂದು ಚೂಡ ತೋರಿಸಿದ್ನಿ, ಇವತ್ತು ಒಂದು ಚೂಡ ತೋರ್ಸಕತ್ತಿದ್ದೀನಿ.
ಇದು ಪುಟಾಣಿ ಕೂಡ ಕೊತ್ತಂಬರಿ.
ಇದಕ್ಕೆ ಒಂದು ಹಿಡಿ ಕರಿಬೇವಿನ ಸೊಪ್ಪು ಹಾಕಾಕತ್ತೀವಿ. ಕರಿಬೇವಿನ ಸೊಪ್ಪು ಭಾಳ ಅಂದ್ರೆ ಭಾಳ ಚಲೋದಂಗೆ ಬೇಯಿಸ್ಬೇಕ್ರಿ ಅದನ್ನು.
ಬೆಳ್ಳುಳ್ಳಿ
ಹಿಂಗೆ ಚಲೋದಂಗೆ ಹುರಿತಂದ್ರೆ ಅವ ಕ್ರಿಸ್ಪಿ ಆಕ್ಕವ. ಕರಿಬೇವ ನಮ್ಮ ಕೂದಲಿಗೆ ಭಾಳ ಅಂದ್ರೆ ಭಾಳ ಒಳ್ಳೇದು. ಕೂದಲು ಉದುರಂಗಿಲ್ಲ, ಆಮೇಲೆ ಕೂದಲ ಬೆಳ್ಳಗಾಗಂಗಿಲ್ಲ, ಕೂದಲಿಗೆ ಭಾಳ ಹೆಲ್ದಿ ಇದೆ. ಈಗ ನಾವು ಅದಕ್ಕೆ ಗೋಡಂಬಿ ಹಾಕೀವ್ರಿ. ಗೋಡಂಬಿ ಹಾಕೀವಿ, ಬೆಳ್ಳುಳ್ಳಿ ಹಾಕೀವಿ. ಇವೆರಡೂ ಚಲೋದಂಗೆ ಹುರ್ಕೊಂಬಿಡೋದ್ರಿ. ಹಿಂಗೆ ಹುರಿದ ಮೇಲತ್ತ ಆಮೇಲೆ ನಾವು ಇದಕ್ಕೆ ಸಾಸ್ವಿ, ಜೀರಿಗೆ, ಎಳ್ಳ ಒಂದೊಂದು ಚಮಚೆ ಹಾಕವ್ರದೀವಿ.
ಸರ್ಸ ದೂರ ಸರ್ಸ, ದೂರ ಸರ್ಸ ಅಂದ್ರೆ ಬರೋದಿಲ್ಲ. ಹಾಂ, ಹಾಕಿ ಸಾಸಿವೆ ಜೀರಿಗೆ ಹಾಕಿ. ಹ್ಞೂ, ಹಾಕು.
ಈಗ ನೋಡ್ರಿ, ಒಂದು ಚಮಚೆ ಜೀರಿಗೆ ಬಂತು, ಒಂದು ಸೆ ಚಮಚೆ ಸಾಸ್ವಿ ಬಂತು, ಒಂದು ಚಮಚೆ ಬಿಳಿ ಎಳ್ಳು ಬಂತು. ಇಷ್ಟೆಲ್ಲ ಲಾಸ್ಟಕ್ಕೆ ಹಾಕಿಬಿಡೋದ್ರಿ. ಮೊದಲ ಹಾಕಿಬಿಟ್ರೆ ಅವ ಹೋಯ್ತು ಹುರ್ಕಡ್ಲಾಗ್ತಾವ ಅಂತಾರೆ ನಮ್ಮ ಕಡೆ, ಅಂದ್ರೆ ಸೀದ್ ಹೋಗ್ತಾವ. ಅದ್ರ ಸಲುವಾಗಿ ಮೊದಲು ಹಾಕಂಗಿಲ್ಲ. ಈಗ ಅರಿಶಿನ ಪುಡಿ ಬಂತು ನೋಡ್ರಿ. ಅರಿಶಿನ ಪುಡಿ ಹಾಕಿತಂದ್ರೆ ಇದಕ್ಕೆ ಕಲರ್ ಭಾಳ ಚಲೋ ಬರ್ತೈತಿ. ಇದಕ್ಕೂ ನಾವು ಸೇಮ್ ಚೂಡಾ ಮಸಾಲೆ ಹಾಕಿವ್ರಿ. ಚೂಡಾ ಮಸಾಲೆ ಹಾಕಿತಂದ್ರೆ ಬ್ಯಾರೆ ಮಸಾಲೆ ಹಾಕೋದ ಅವಶ್ಯಕತೆ ಇಲ್ಲ. ಈಗ ರುಚಿಗೆ ಎಷ್ಟು ಬೇಕಷ್ಟ ಉಪ್ಪು ಹಾಕಿ, ಆಮೇಲೆ ಸ್ವಲ್ಪ ಸ್ವೀಟ್ ಇರಲ್ಲ ಅಂತೇಳಿ ಖಾರ ಖಾರಕ್ಕೆ ನಾವು ಸ್ವಲ್ಪ ಸಕ್ರೆ ಪುಡಿ ಬೆರ್ಸಾಕತ್ತಿದ್ದೀವಿ ರೀ. ಸಕ್ರೆ ನಿಮಗೆ ಬೇಕಾದ್ರೆ ಹಾಕ್ರಿ, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡಿರಿ.
ಚಲೋ ಮಿಕ್ಸ್ ಮಾಡ್ಕೊಂಡು ಈ ಕಡೆ ಸೈಡಿಗೆಲ್ಲ ಇದನ್ನ ಕೊಕ್ಕಂಗ ನೋಡಲ್ಲ, ಸರ್ಸ್ಕೊಂಡಲ್ಲ ಸರ್ಸ್ಕೊಂಡಲ್ಲ.
ಒಬ್ಬೊಬ್ಬರ ಸಕ್ರೆ ಇಷ್ಟಪಡ್ತಾರೆ, ಒಬ್ಬೊಬ್ಬರು ಇಷ್ಟಪಡಂಗಿಲ್ಲ. ಅದರ ಸಲುವಾಗಿ ಸಕ್ರೆ ಆಪ್ಷನಲ್ ಐತಿ, ನಿಮಗೆ ಬೇಕಾದ್ರೆ ಹಾಕ್ರಿ, ಬ್ಯಾಡಾದ್ರೆ ಬಿಡ್ರಿ.
ಅಲ್ಲಿ ತಳಗ ಮೇಲೆ ಮಾಡ್ಕೊ ಅದನ್ನ. ಏನೋ ಒಣ ಒಣ ಕೊಬ್ಬರಿ ಐತೆ ನೋಡಿ, ಅಲ್ಲಿ ಒಣ ಬಿಳಿ ಐತೆ ನೋಡು.
ಈಗ ನಾವು ಅಷ್ಟು ಎಲ್ಲ ಚಲೋದಂಗೆ ಮಿಕ್ಸ್ ಮಾಡ್ಕೊಂಡ ಈಗ ಡಿಲಕ್ಸ್ ಅವಲಕ್ಕಿ ಇತ್ತಲ್ಲ, ಆ ಡಿಲಕ್ಸ್ ಅವಲಕ್ಕಿ ಎಲ್ಲ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಹಿಂಗೆ ಹಾಕಿ ಚಲೋದಂಗೆ ಮಿಕ್ಸ್ ಮಾಡ್ಕೊಂಡ್ಬಿಡೋದ್ರಿ.
ಬರೀ ತಳಗಿಂದ ತಗೋ, ಮ್ಯಾಲ ಒತ್ತಬೇಡಿ, ಆ ತಳಗಿಂದ ತಗೋ, ಆ ಕಡೆ ತಿರು.
ಭಾಳ ಬಿರುಸಲಿ ಅದನ್ನು ತಿರುವಾಡಂಗಿಲ್ಲ. ಕೆಳಗಿಂದ ಮ್ಯಾಲ, ಮ್ಯಾಲಿಂದ ಕೆಳಗೆ ಹಿಂಗೆ ಮಾಡಿ ಆ ಎಣ್ಣೆ ಆಮೇಲೆ ಆ ಅರಿಶಿನ ಪುಡಿ ಐತಲ್ಲ ಅದೆಲ್ಲ ಮಿಕ್ಸ್ ಆದದ್ದು ಕಲರ್ ಚೇಂಜ್ ಆಗೋ ತನಕ ಹಂಗೆ ಕೆಳಗಿನ ಮ್ಯಾಲ ಮ್ಯಾಲಿನ ಕೆಳಗೆ ಮಾಡೋದ್ರಿ.
ಇವನ್ನೆಲ್ಲ ಸರ್ಸ್ಕೊ, ಹಂಗೆ ಸರ್ಸ್ಕೊ. ಈ ಕಡೆ ಬಿಳಿದೆಲ್ಲ ಮಿಕ್ಸ್ ಮಾಡ್ಕೊ.
ಹಿಂಗೆ ನಾವು ಎಣ್ಣೆ ಒಳಗೆ ಬಾಳೋ ತನಕ ಮಾಡೋದ್ರಿಂದ ಆ ಅವಲಕ್ಕಿನೂ ಭಾಳ ಚಲೋ ಕ್ರಿಸ್ಪಿ ಬರ್ತಾವ. ಈಗ ನೋಡ್ರಿ ಮಿಕ್ಸ್ ಆಗಿದಾವ, ಅವಲಕ್ಕಿ ಒಂದು ಹಂತಕ್ಕೆ ರೆಡಿ ಆಗಿದಾವ ನೋಡ್ರಿ. ನೋಡ್ರಿ ಬಾಯಾಗ ನೀರು ಬರಾಕತ್ತಿದಾವ. ಈಗ ಒಂದು ಬುಟ್ಟಿಗೆ ಅದನ್ನು ಶಿಫ್ಟ್ ಮಾಡ್ಕೊಂಡ್ಬಿಡ್ತೀವಿ. ಸರ್ವಿಂಗ್ ಬೌಲ್ನಾಗ ಹಾಕಿ ತಿನ್ನಕ್ಕೆ ಕೊಟ್ಟ ಬಿಡೋದ್ರಿ.
ಆ, ಈ ಕಡೆ ಮುಂದೆ ಮುಂದೆ ಬಂದ.
ಚಾ ಜೊತೆ ಮಾಡ್ರಿ, ಎಲ್ಲೇರೆ ಪ್ರವಾಸಕ್ಕೆ ಹೋಗುವಾಗ ಮಾಡ್ರಿ, ಎಲ್ಲದಕ್ಕೂ ಈ ಚೂಡ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಈ ವಿಡಿಯೋ ನೋಡಿದ ಕೂಡಲೇ ಈ ಚೂಡ ಮಾಡೋದು ಮರಿಬೇಡ್ರಿ. ಇದು ಡಿಲಕ್ಸ್ ಅವಲಕ್ಕಿ ಅಂತೇಳಿ ಎಲ್ಲ ಅಂಗಡಿ ಒಳಗೆ ಸಿಗ್ತೈತಿ. ಇದನ್ನ ತಂದ ಡಿಲಕ್ಸ್ ಅವಲಕ್ಕಿ ಚೂಡ ಮಾಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.